ಮೊದಲ ಆ ಮಂಗಳಸೂತ್ರನ ತೆಗೆದಿಟ್ನಿ, ಬಿಟ್ರೆ ಅದನ್ನು ಓದ್ಬಿಡ್ತಾಳ ಆಕಿ. ನಾಳೆ ಗಂಡ ಮನೆಗೆ ಹೋದ್ಮೇಲೆ ಅದು ಚಂದ ಐತೆ ಅಂತ ಕೆಸ. ಇನ್ನು ಈ ಸೀರೆ ತೊಗೊಂಡ್ ಕಸ ಇದನ್ನ ನೋಡೋಣ ಹೆಂಗೆ ಪಿಕಪ್ ಅಲ್ಲಿ ಮಾಡಿ ಅಂತ ಬೀಸ್ತಾನೆ. ಹೆಂಗೆ ಮಾಡಿರ್ಬೇಕೀಕಿ ನೋಡುನು, ಯಾವ ಕಲರ್ ಹಚ್ಚಾಳು, ಏನು ಬಣ್ಣ ಹೋಗೋದು ಹಚ್ಚಾಳು ಅಂತ ಹಚ್ಚಾಳು ನೋಡ್ತಾನೆ. ಏನಿದು? ಅಯ್ಯೋ ದೇವ್ರೆ, ಸೀರೆ ಹರ್ದೈತಲ್ಲ. ಈ ಸೀರೆ ಹರ್ದೈತಂದ್ರೆ ಇದು ಕೈಯಿಂದನೇ ಹರ್ದೈತಿ. ಇದನ್ನ ಈ ಕತ್ರಿಂದ ಎಲ್ಲ ಹರ್ದಿಲ್ಲ. ಅಯ್ಯೋ ನಮ್ಮ ಅವತನ್ ಸೀರೆ ಎಷ್ಟು ಚಂದಿತ್ತ. ಈ ಕೆಲಸ ಸೀತಿದ ಈ ಕೆಲಸ. ಆಕಿಗೆ ಆ ಸೀರೆ ನಮ್ಮ ಅತ್ತಿ ಕೇಳತ್ತಿದ್ಲಂತ ಹೇಳಿದ್ಲು, ಆ ಮುಚ್ಚಿಡುವ ಟ್ರಂಕ್ನಾಗ, ಇಲ್ಲಾಂದ್ರೆ ಆಕಿ ಕೇಳ್ತಾಳ ಅಂತ ಹೇಳಿದ್ಲು. ಕರೆ ನಾ ಉಟ್ಕೋಬಾರ್ದಂತ ಈ ಸೀರೆ ಹರಿದು ನನ್ನ ಕೆಲಸ ಜುಮ್ಕೆ ಹೋದಾಳ. ಆಕಿನ ಬಿಟ್ರೆ ಈ ಕೆಟ್ಟ ಕೆಲಸ ಈ ಮನೆ ಮಾಡೋರು ಯಾರಿಲ್ಲ. ಅಯ್ಯೋ ನನ್ನ ಸೀರೆ, ನಮ್ಮ ಅವತಂದ್ರೆ ರೇಷ್ಮೆ ಸೀರೆ ಹರಿತಲ್ಲ, ಏನು ಮಾಡಲಿ? ಲೇ ಸೀತಿ, ಇವತ್ತು ನೀನು ಬಿಡ್ದಲೆ, ನಿಮ್ಮ ಅಣ್ಣಲ್ಲ ನಿಮ್ಮ ಅಪ್ಪ ಬಂದ್ರೆ ಬಿಡ್ದಲೆ ಇವತ್ತು. ಹೋಗಿರ ಹೋಗ್ತೇನೆ ನಿನ್ನ ಕೋಣಿಗೆ ಬರ್ತಾನೀಗ. ಲೇ ಸೀತಾ. ಹಾಂ ಸರಿ ಆಯಿತು, ಓಕೆ, ನಾಳೆ ಬರ್ತೀನಿ. ಲೇ ಸೀತಾ. ಸರಿ, 1 ಸೆಕೆಂಡ್, ನಾನು ಆಮೇಲೆ ಕಾಲ್ ಮಾಡ್ತೀನಿ. ಏನೇ ಹಾಕಿ ಬಿಡ್ಕೊಳತ್ತೀಯಾ? ಹಾಂ, ಏನೇ ಇದು ನೀನು ಮಾಡಿದ ಕೆಲಸ? ನಾನೇನು ಮಾಡಿದ್ದೀನಿ? ನನ್ನ ರೂಮಲ್ಲಿ ಕುತ್ಕೊಂಡು ನನ್ನ ಫ್ರೆಂಡ್ ಜೊತೆ ನಾನು ಫೋನಲ್ಲಿ ಮಾತಾಡ್ತೀನಿ, ನಿನಗೇನು ಹೊಟ್ಟೆ ಉರಿ? ನೀನು ಯಾರ ಜೊತೆ ಯಾರು ಮಾತಾಡ್ಕೊಂಡು ಹಾಳು ಬಾಯಿ ಬೀಳು. ನಾನು ಸೀರೆ ಯಾಕೆ ಹರಿದಿದ್ಯಾ? ಏನು ಸೀರೆನಾ? ಸೀರೆ ನಾನೇಕೆ ಹರಿಲಿ? ನನಗೇನು ಗೊತ್ತೇ? ನೀನೇ ಬೇಕಾದ್ರೆ ಹರ್ಕೊಂಡು ನನ್ನ ಮೇಲೆ ಜಗಳಕ್ಕೆ ಬಂದಿದ್ಯಾ ಏನು? ಸುಮ್ಮನೆ ತಲೆ ಕೆಡಿಸ್ಬೇಡ. ಈ ಸೀರೆ ನಿಂಗೆ ಇಷ್ಟ ಆಗೈತಂತೆ ನೀನು ಅತ್ತೆ ಮುಂದೆ ಹೇಳಕ್ತಿರ್ಕಿಲ್ಲ? ಹೌದು, ಬ್ಲೂ ಕಲರ್ ಸಾಡಿ ನಂಗೆ ತುಂಬ ಇಷ್ಟ, ನಂಗೆ ಇಷ್ಟ ಆಯ್ತಮ್ಮ ಈ ಕಲರು, ನಂಗೆ ಕೊಡು ಅಂದೆ. ಇಲ್ಲ ಇದು ನಿಮ್ಮ ಮೊಯ್ನಿದು ಅಂದ್ರು ಸರಿ ಆಯ್ತು ಬಿಡಂತ ಬಿಟ್ಟೆ. ಏನೀಗ ಹಾಗಾದ್ರೆ ನನ್ನ ಕೊನೆಗೆ ಬಂದಿರ್ಕಿಲ್ಲ ನೀ? ಬಂದಿದ್ದೆ, ಅಣ್ಣನ ಕರೆದೆ, ನಂಗೆ ನಾಳೆ ಇದು ಹಾಲಿಡೇ ಫಂಕ್ಷನ್ ಇದೆ, ನನ್ನ ಪಾಕೆಟ್ ಮನಿ ಬೇಕು ಅಂದೆ. ಸರಿ ಅಂದ್ರು ನಾನು ಬಂದೆ. ಯಾಕೇನಾಯ್ತು? ಏನೂ ಆಗಿಲ್ಲ, ರೂಮ್ ಒಳಗೆ ಬಂದಿದ್ದಿ, ನಕ್ಲೆಸು ಜುಮ್ಕಿ ಕದ್ದಿದಿ, ಅದನ್ನ ಸೀರೆ ನೋಡಿ ಹರಿದು ಇಟ್ಟು ಬಂದಿದಿ ಅಲ್ಲ? ಏನೇ ಮಾತಾಡ್ತಾ ಇದೀಯ ನೀನು? ಮಮ್ಮಿ, ಪಪ್ಪ, ಅಣ್ಣ, ನಾನಕ್ಕೆ ನೀನ್ ಸೀರೆ ಹರಿಲಿ ಬೇಕಂತ ಜಗಳ ಮಾಡ್ತಾ ಇದೀಯ ಮಮ್ಮಿ? ಯಾಕವ್ವ ಅವಾಗಿಂದ ಮಮ್ಮಿ ಮಮ್ಮಿ ಅಂತ ಪಡ್ಕೋತಿ, ಏನಾಯ್ತು? ಮಮ್ಮಿ ನೋಡು ಮಮ್ಮಿ, ವೈನಿ ಸುಮ್ ಸುಮ್ಮನೆ ಕುಂತು ಕೊನೆಗೆ ಮಾತಾಡಕತ್ರ ನನ್ನ ಜೊತೆ ಜಗಳಕ್ಕೆ ಬಂದಳ. ನಾನು ಇಲ್ಲಿರೋದು ನಿಮ್ಗೆ ಇಷ್ಟ ಇಲ್ಲನ? ನಾನು ನೋಡಿದ್ರೆ ಯಾರೂ ಒಪ್ಕೋತಾ ಇಲ್ಲ, ದಪ್ಪಗಿದ್ದೀನಿ ದಪ್ಪಗಿದ್ದೀನಿ ಅಂತ ಯಾರೂ ಮದುವೆ ಆಗಕ್ಕೆ ಮುಂದೆ ಬರ್ತಾ ಇಲ್ಲ. ನಾನು ಮುಂದೆ ಓದಿ ಏನಾದರೂ ದೊಡ್ಡ ಸಾಧನೆ ಮಾಡಿದ್ರಾಯ್ತು, ನಾನು ಯಾರು ಮದುವೆ ಆಗದಿದ್ರಷ್ಟಾಯ್ತು, ಏನಾದರೂ ಓದಿ ಒಂದು ಅಚೀವ್ ಮಾಡಿದ್ರಾಯ್ತು ಅಂತ ನಾನು ಓದ್ತಾ ಇದ್ರ ವೈನಿ ಯಾವಾಗ ನೋಡ್ತೀವಿ ಯಾವಾಗ ಕಾಲ್ ಕೆದ್ರಕೊಂಡ್ ಜಗಳಕ್ಕೆ ಬಂದೇ ಬರ್ತಾಳ ಬಂದೇ ಬರ್ತಾಳ. ಈಗ ಏನಾಯ್ತು? ಈಗ ಏನಾಯ್ತು ಚೆನ್ನವ? ನೋಡೈತೆ ಏನ್ ಮಾಡಿದಾಳೆ ನಿಮ್ಮ ಮಗಳು? ಏನೇ ಮಾಡಿದಾಳೆ ನೋಡಿಲತ್ತೆ, ಅವಳಿಗೆ ಈ ಸೀರೆ ಇಷ್ಟ ಅಂತ ಅಂದಿದ್ಲಲ್ಲ ನಿಮ್ಮ ಮುಂದೆ, ಈ ಸೀರೆ ಬೇಕೇ ಬೇಕು, ಇಲ್ಲ ಅಂದ್ರೆ ಆಕೆ ಉಟ್ಕೊಳ್ಳಂಗಿಲ್ಲ ಅಂತ ಅಂದಿದ್ಲು. ನಾನು ನೀವು ಮಾತಾಡೋದನ್ನ ಕೇಳಿಸ್ಕೊಂಡಿದ್ದೀನಿ.
ಏನದು ನಿಮ್ಮ ಬಾಯಿ ಓಣಿ ಕೆಳಕತ್ತತಿ? ಏನಾತು ಚೆನ್ನವ? ಏನದು ಬಾಯಿ? ಹಾಂ ಸೀತಾ, ಏನು ನಿಮ್ದಿಬ್ಬರದು ಜಗಳ? ಎಲ್ಲರೂ ಅನ್ನಕತ್ತಾರ ನಾದ್ನಿ ವೈನಿ ಬಡ್ದಾಟ ಚಾಲೋ ಆತ್ ನೋಡ್ ಅಂತೇಳಿ. ನಕ್ಕ ನಕತಾವ ಕಿಟಕಿಗೆ, ಗ್ವಾಡಿಗೆ, ಕದಕ್ಕ ಎಲ್ಲಕ್ಕೂ ಕಿವಿಗ ಗೊತ್ತೈತನ?
ಏನ್ ಮಾಡ್ಲಿ ಮಾವ, ನಾನು ಬಡದಾಡ ಬೇಡ ಅಂತೀನಿ, ಆದ್ರೆ ನೋಡು ಬಡದಾಡುವಂಗ ನಿಮ್ಮ ಮಗಳು ಮಾಡ್ಬಿಡ್ತಾಳ. ಅಲ್ಲ, ನಮ್ಮವ್ವ ನನ್ನ ಮಗಳಿಗೆ ಇಷ್ಟ ಅಂತೇಳಿ ಹೆಚ್ಚು ರೊಕ್ಕ ಹಾಕಿ ನಮ್ಮ ಸಣ್ಣ ಕೊಡಿಸಿದಕ್ಕಿಂತ ಹೆಚ್ಚು ರೊಕ್ಕ ಹಾಕಿ ರೇಷ್ಮೆ ಸೀರೆ ತೊಗೊಂಬಂದಾಳ ನಮ್ಮವ್ವ ನನಗೆ ಉಟ್ಕೊಳ್ಳಿ ಅಂತೆ. ನಾ ಯಾವ ಕಲರ್ ಇಷ್ಟ ಅಂತೇಳಿ ನಮ್ಮ ಅವ್ಗೆಲ್ಲ ಫೋನ್ ಮಾಡಿ ಹೇಳಿ ನನಗೆ ಇದೇ ಇಷ್ಟ ಇದೇ ಬೇಕು ಅಂತೇಳಿ ನಮ್ಮ ಅವ್ವನ ಕಡೆ ಕಾಡಿ ಬೇಡಿ ತರಿಸ್ಕೊಂಡಿದ್ದೇನೆ. ಇದನ್ನೀಗ ನೋಡಿ ಈಕೆ ಇಷ್ಟಪಟ್ಟಾಳ. ಇದು ಈಗ ಇಲ್ಲ ಅಂತ ನಾನು ಅಂದ್ರೆ ಸೀರೆ ನೋಡು ಕೈಲಿ ಪರ ಪರ ಹರಿದು ರೂಮ್ನೇ ಮಡಿಚಿಟ್ಟು ಬಂದಾಳ ಈಗ. ಸರಿ ಇಲ್ಲಿ ನೋಡುನು ನೋಡಿ ಅತ್ತೆ, ನಮ್ಮವ್ವ ಕಷ್ಟಪಟ್ಟು ಪ್ರೀತಿಯಿಂದ ಕೊಡಿಸಿರೋ ಸೀರೆ ಅದು ಇದು ರೊಕ್ಕ ಕೂಡಿಟ್ಟು ನನಗೆ ರೇಷ್ಮೆ ಸೀರೆ ತೊಗೊಂಬಂದಿರ್ಲಿಲ್ಲ ನಮ್ಮವ್ವ ನನ್ನ ಮಗಳಿಗಿರ್ಲಿ ಅಂತ. ನೋಡಿ ಹೊಟ್ಟೆ ಕಿಚ್ಚಿಗೆ ಯಾವ ರೀತಿ ಮಾಡಿದಾಳ ನೋಡ್ರಿ. ನಾನು ಇಷ್ಟಪಟ್ಟು ತರಿಸ್ಕೊಂಡು ಸೀರೆ ನಾನೇ ಹರಿತೇನ, ನನಗೆ ಹುಚ್ಚನ? ಏನ್ಲೇ ಮಾಡಿದಿ ಇದನ್ನ? ಹಾ ಇಲ್ಲವಾ, ನಾನೇನು ಮಾಡಿಲ್ಲ. ನನ್ನ ಮ್ಯಾಗಿನ ಸಿಟ್ಟಿಗೆ ನನ್ನ ಜೋಡಿ ಜಗಳ ಮಾಡ್ಬೇಕಂತ ನಾವು ವೈನಿನ ಹರ್ಕೊಂಬಂದಾಳದನ ಬೇಕಂತಲೇ ಜಗಳ ಮಾಡಕತ್ತಾಳ. ಆಕಿ ನಕ್ಲೆಸ್ ಗೊತ್ತಿಲ್ಲ, ಆಕಿ ಜುಮ್ಕಿನೂ ಗೊತ್ತಿಲ್ಲ. ನನ್ನ ನಕ್ಲೆಸ್ ತಗೊಂಡಿ, ನನ್ನ ಜುಮ್ಕಿ ತಗೊಂಡಿ ಅಂತ ಜಗಳಕ್ಕೆ ಬಂದಾಳ ನನ್ನ ಜೊತೆ. ನಾ ಏನು ತಗೊಂಡಿಲ್ಲ. ಬೇಕಾದ್ರೆ ನನ್ನ ರೂಮ್ ಎಲ್ಲ ಚೆಕ್ ಮಾಡು.
ಏನಿದು ಸೀತಾ? ಹಾಂ, ಚೆನ್ನವ ಎಂದು ಸುಳ್ಳು ಹೇಳುದಿಲ್ಲ, ನೀನ ಬೇಕಂತ ಮಾಡಿಯನ?
ಹೌದಪ್ಪ ಹೌದು, ನಿನಗೆ ಅತ್ತ ಮಗಳಿಗಿಂತ ಈಗ ಬಂದು ಸೊಸೆನೇ ಹೆಚ್ಚಾಗ್ಯಾಳ. ಯಾಕಂದ್ರೆ ರೊಟ್ಟಿ ಮಾಡ್ಕೊಡ್ತಾ ಇಲ್ಲ ಬಿಸಿ ಬಿಸಿ, ಅದಕ್ಕೆ ನಾನೇನು ಮಾಡಂಗಿಲ್ಲ, ಅದಕ್ಕೆ ನಾನು ಇಷ್ಟ ಇಲ್ಲ ಅಲ್ಲ. ಇಷ್ಟ ಇಲ್ಲ ಕಷ್ಟ ಇಲ್ಲ ಅಂತ ಯಾರು ಹೇಳತ್ತಿಲ್ಲ. ಅಕ್ಕಿ ಸೀರೆ ಯಾಕೆ ಹರ್ದಿನಿ? ನಾ ಹರ್ದದ್ದು ಏನಾರ ಸಾಕ್ಷಿ ಐತನ? ನಾನು ಹರ್ದಿರೋದಕ್ಕೆ ಏನಾರ ಪ್ರೂಫ್ ಇದ್ರೆ ತೋರಿಸ್ರಿ, ಅವಾಗ ಹೇಳ್ತೇನೆ ನಾನು ಹರ್ದೇನಂತೇಳಿ. ಅಲ್ಲಿವರೆಗೂ ನಾನು ಒಪ್ಕೊಳ್ಳಲ್ಲ. ಯಾರು ಇಲ್ಲದೆ ಇದ್ದಾಗ ಕ್ವಾನಿಗೆ ಬಂದು ಸೀರೆ ಪರಪರ ಹರಿದು ಇದ್ದಂಗೆ ಮಡ್ಚಿಟ್ಟು ಹೋದ್ರೆ ಯಾರಿಗೆ ಗೊತ್ತಾಕತಿ? ಸಾಕ್ಷಿ ತರಕೇನು ರೂಮ್ ಒಂದು ಸಿಸಿ ಕ್ಯಾಮ್ರಾ ಹಾಕೋಣ? ಅಷ್ಟು ನಿಂಗೆ ಡೌಟ್ ಇತ್ತಂದ್ರೆ ಹಾಕ್ಸು, ಯಾರು ಬೇಡ ಅಂತಾರ? ಸೀತಾ, ವಯಸ್ಸಿಗೆ ತಕ್ಕಂಗ್ ಮಾತಾಡು, ವಯಸ್ಸು ಮೀರಿ ಮಾತಾಡೋಂಗ್ ಮಾತಾಡತ್ತೀಯ. ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು ಅನ್ನೋದು ಖಬರ್ ಐತೆ ನಿಂಗ? ನೀವೆಲ್ಲ ನನ್ನ ಮೇಲೆ ಸಿಟ್ಟಾಗಿದ್ರಲ್ಲ, ನಾನು ಮಾಡಿದ್ದೀನಲ್ಲ. ಹ್ಞೂ, ನಾನು ಮಾಡಿದ್ದೇನೆ, ನಾನು ಹರಿದ್ ನೋಡು. ಏನ್ ಮಾಡ್ತೀರಾ? ನಾನು ಈ ಮನ್ಯಾಗ ಇರೋದಿಲ್ಲ, ನಿಮಗ ನಾನು ಇಲ್ಲಿರೋದೇ ಇಷ್ಟ ಇಲ್ಲಲ್ಲ. ನಾನು ಹೋಗಿ ಯಾವ್ದಾರು PGಲಿ ಇರ್ತೀನಿ, ನಾ ಇಲ್ಲಿರೋದಿಲ್ಲ. ಅನ್ನ ಬಂದು ಕೇಳಿದ್ರೆ ಏನಾದ್ರೂ ಹೇಳ್ಕೊಳ್ಳಿ, ನಾನು ಹೋಗ್ತೀನಿ. ಸರಿಯಪ್ಪ, ಜಾಗ ಬಿಡು.
PGಗೆ ಹೋಗ್ಯಾ? PGಗೆ? ಹಾಂ,
ರೀ, ವಯಸ್ಸಿಗೆ ಬಂದ್ ಮಗಳ ಮೇಲೆ ಕೈ ಮಾಡ್ತಾರನ್ರಿ?
ಸುಮ್ಮನಿರು ನಿಲ್ಲವ, ನಿನ್ನ ಪ್ರೀತಿನ ಹೆಚ್ಚಾಗೈತಿ ಈಕಿಗೆ, ನಿಂದು ನಿನ್ನ ಮಗಂದು. ಅದಕ್ಕೆ ಇಷ್ಟು ಮೊಡಕತಾಳಿಕ್ಕಿ. ಈಕಿನ ಯಾವಾಗ ನಾನು ನೋಡಿ ಗಂಟು ಹಾಕ್ತಾನೆ, ನೀನು ಸಾಲಿಗೆ ಹೋಗೋದು ಬೇಡ, ಎಲ್ಲಿ ಹೋಗೋದು ಬೇಡ. ಈಕೆ ಈಕೆ ಭಾಳ ಹದ್ದು ಮೀರಿದಾಳ. ಈಕಿ ಹದ್ದು ಮೀರಿ ಏನು ನಿತ್ತಾಳ, ದೊಡ್ಡವ್ರ ಸಣ್ಣವ್ರು ಅನ್ನೋದು ಒಂದು ಇಟ್ಟು ಇದಿಲ್ಲ ಈಕಿ. ಈಕೆ ಹರಿದ ಕಸ ಇಲ್ಲ ಅನ್ನತ್ತಾಳ ಈಗ.
ಈಗ ಸಮಾಧಾನ ಆತಾನ ನಿಂಗ? ಈಗ ಸಮಾಧಾನ ಆತಾನ? ಮಾಡ್ಲಿರೋ ತಪ್ಪಿಗೆ ನಾನು ಹೊಡ್ಸಿದಿ. ಇನ್ನು ಮುಂದೆ ಐತಿ ನಿನಗ, ಇನ್ನು ಮುಂದೆ ಐತ್ಲಿ ನಿನಗೆ ಮಾರಿ ಹಬ್ಬ ನೋಡತ್ಯ. ನಮ್ಮ ಅಣ್ಣನ ಹಿಂತಂತ ನೋಡುದಿಲ್ಲ, ನೀನು ಅಳವಿ ಕೊಡಿಸ್ಲಿಲ್ಲ ನಮ್ಮ ಅಪ್ಪನ ಮಗಳನ್ನ ಸೀತಾನ ಅಲ್ಲ.
ಸರಿಲಿಕ್ಕನ ಮತ್ತೆ ಹಂಗೆ ಮಾತಾಡ್ಕತ ಹೋಗಿ ದೊಡ್ಡವ್ರ ಸಣ್ಣದ ರೀತಿ ನಡತಿ ಏನು ಗೊತ್ತಿಲ್ಲ ಈಕಿಗೆ, ಎಲ್ಲ ಹಾಕ್ಬಿಟ್ಟು ನಿಂತಾಳಿಕ್ಕಿ. ಈಕಿನ ಹಿಂಗೆ ಮಾಡ್ರೆ ಸರಿ ಬರೋದಿಲ್ಲ ಈಕಿನ. ಈಕಿನ ನಾ ಕಡ್ತಾ ಕಡ್ತೀನಿ ಅಂದ್ರೆ ಗೊತ್ತಾಕತಿ.
ಇರ್ಲಿ ಬಿಡ್ರಿ ಮಾವರ, ಸೀರೆ ಎಲ್ಲ ಹರಿದೋದು. ನೀವು ಅಕ್ಕಿ ಮೇಲೆ ಕೈ ಮಾಡಿದ್ರಿ? ಇರ್ಲಿ ಬಿಡಿ, ಬೇಡ. ನನ್ನ ಸೀರೆ ಹರಿತಲ್ಲ, ಹರಿವತ್ ಬಿಡಿ. ಏನೋ ಇದ್ದದ್ದು ಜರ್ಕಾರಿ ಸೀರೆ ಕಾಟನ್ ಸೀರೆ ಉಟ್ಕೊಂಡು ಹೋಗ್ತೇನೆ, ಇನ್ನೇನು ಮಾಡೋದು? ನೀವು ಯಾಕೆ ಹೊಡೆದು ಕೆಟ್ಟಕಿರಿ ಮಾವರ? ಇರ್ಲಿ ಬಿಡ್ರಿ, ನನ್ನ ಹಣೆ ಬರೋಣ ಅಂತದೈತಿ. ನನ್ನ ತಾಯಿ ತಂದ ಸೀರೆನ ನಾನು ಉಟ್ಕೊಳ್ಳೋಕ್ಕಾಗಲಿಲ್ಲ. ಅಲ್ಲಿ ಯಾವ್ದ್ರ ನಮ್ಮ ಒಂದು ಉಟ್ಕೋತೇನೆ, ಓಕೆನೆ. ಥೂ my foot, ನನ್ನ ರೂಮ್ಗೆ ಬಂದು ಇಷ್ಟೊಂದು ಸೀನ್ ಕ್ರಿಯೇಟ್ ಮಾಡ್ತಾಳೆ ಇವಳು. ಇವಳಿಗೆ ಮಾಡ್ತೇನೆ.
ಇವಳನ್ನ ನನ್ನ ಹೊಡ್ಸದ್ಲಲ್ಲ, ಇವಳು ಸುಮ್ಮನೆ ಬಿಡದಲ್ಲ. ಮಮ್ಮಿ, ಅವಳು ಮುಂದೆ ನನ್ನನ್ನು ಅವಮಾನ ಮಾಡಿದ್ರಲ್ಲ, ನೋಡ್ತಾ ಇರಿ, ಇದನ್ನ ಅವಳು ತಕ್ಕ ಪಾಠ ಕಲಿಸ್ತೀನಿ ಅವಳಿಗೆ. ಅನುಭವಿಸ್ತಾಳೆ ಮಮ್ಮಿ, ಅನುಭವಿಸ್ತಾಳೆ. ಇದೇ ಮನೇಲಿ ನೋಡು ಅಂತ್ರೆ. ಮಮ್ಮಿ ಬಾಯ್ ಮುಚ್ಚಿದಿ ಚಲೋ. ನನಗೆ ಗೊತ್ತೈತೆ ಆ ಸೀರೆ ನೀನು ಹರ್ದಿ ಅಂತ. ನಿನಗೆ ಬೇಕು ಬೇಕಂತ ಕೆಲಸ ಹಠ ಮಾಡ್ತಾರಲ್ಲ ಮೊನ್ನೆ. ಹಾ, ನಾನು ಪಾಪ ಪೀಕೋ ಪಾಲ್ ಮಾಡಿಸ್ಕೊಂಬಂದು ಅಲ್ಲಿ ಬಿಚ್ಚಿ ಎಲ್ಲ ಊರಾಗಿನ ಮಂದಿ ಸೀರೆ ನೋಡಿದಾರ. ತಗೊಂಬಂದು ಗಳಿಗೆ ಕೊನೆ ಹಂಗ ಇಟ್ಟು ಬಂದನ್ನ. ಆಕೆ ಅವಾಗ ರವ್ ತನ್ನ ನಕ್ಲೆಸ ಜುಮ್ಕಿ ಎಲ್ಲ ನೋಡತ್ತಿದ್ಲ. ನಾ ಕೇಳಿದೆ ಆಕೆಗೆ, ಇವನ್ ಯಾರು ತಗೊಂಬಂದಾರಂತೆ? ನಮ್ಮ 1 ಗ್ರಾಮ್ ಕೋಟೆಡ ಬಂಗಾರದ ಇದಿರ್ತೈತೆ ಅಂತೇಳಿ ಗಿಲಿಟ ಹಚ್ಚಿರ್ತಾರ ಅದ್ರ ಮೇಲೆ. ಅದಕ್ಕೆ ಅದನ್ನ ನಮ್ಮವ್ವ ಕುಡಿಸ್ ಕೈಸಾಳ ನಕ್ಲೆಸು ಜುಮ್ಕಿ ಮತ್ತು ಗಂಟಂತರ ಇದು ಚೈನಾ ಅಂತ ಕೆಸ. ಆಯ್ತು ಇಟ್ಕೋವ, ಚಲೋ ಆತು, ನಿಮ್ಮ ತಾಯಿ ಇಷ್ಟಾರ ಮಾಡತ್ತಲ್ಲ, ನಾವು ಏನು ಮಾಡೋಕ್ಕಾಕತ್ತಿಲ್ಲ ನಮ್ಮ ಮಗಳಿಗೆ ಅಂತಂದು ಮಾತಾಡಿ ಬಂದೇನಿ. ಕೊನೆಗೆ ಇಟ್ಟಿದ್ಲಕ್ಕೆ ಎಲ್ಲ ತೋರಿಸಿದಾಳ ನನಗೆ. ನಮ್ಮ ಕೊನೆಗ ಇಲ್ಲಿ ಬಾಳದವು ಸೀರೆ ಗಿರಿ ಕಡದ್ ಗಿಡದವ, ನಿಂದ ಟ್ರಂಕಿನಾಗ ಇಟ್ಕೋ ಅಂತ ಕೆಲಸ ಹೇಳಿ ಬಂದ ಒಳಗ. ಅಟ್ ಬಂದ ಪಾಪಕ್ಕೆ ಗಂಡು ಒಳಗೆ ಹೋಗಿದಾನ, ಮುಗೀತ. ಆಕೆ ಯಾವಾಗ ಕಟ್ ಮಾಡ್ತಾಳ ಅದನ್ನ ಬೇಕಂತೆ. ನೀನ ಅವ್ರು ಇಲ್ದೇ ಇದ್ದಾಗ ಹೋಗಿ ಹರಿದು ಬಂದಿದಿ ಅಲ್ಲ? ಇಲ್ಲ ಮಮ್ಮಿ, ನಾ ಹರಿದಿಲ್ಲ. ನನ್ನ ಮ್ಯಾಗಿನ ಸೀಡಿಗೆ ಆಕೆ ಹರಿದು ತಗೊಂಡ್ ಬಂದಾಳ. ನಾ ಏನೂ ಮಾಡಿಲ್ಲ. ನಾನು ನಿನ್ ಮುಂದೆ ಕೇಳಿದ್ದಷ್ಟ. ನಾ ಹರಿದೇನೂ ಇಲ್ಲ, ಬಿಟ್ಟೇನೂ ಇಲ್ಲ. ನನ್ನ ಮಾತು ನಂಬ್ರ ನಂಬು, ಬಿಟ್ರೆ ಬಿಡು. ನಾನಂತೂ ಇಲ್ಲಿರೋದಿಲ್ಲ ಅಪ್ಪ, ನಾನು ಇಲ್ಲಿರೋದಿಲ್ಲ. ಇಲ್ಲಿರೋದಿಲ್ಲ ಅಂದ್ರೆ ಹೊಡಿತೀಯಲ್ಲ ನಾನು, ಹೊಡ ಸಾಯಿಸ್ಬಾ ಸಾಯಿಸ್ಬಾ.
ಥೂ ನಾಚಿಗೇಡಿ, ಎಲ್ಲ ಬಿಟ್ಟ ನಿಂತಿದ್ದಿ. ಏಯ್ ನೀಲವ, ಇನ್ನು ಮುಂದೆ ನೋಡು, ಈಗ ಹೇಳ್ತಾನೆ, ಆಕಿ ಯಾವ ಕಾಲೇಜ್ಗೆ ಪಾಲೇಜ್ಗೆ ಹೋಗದಂಗೆ ಆಕಿ ಗಂಡ ನೋಡಿ ಮದುವೆ ಮಾಡ್ದಷ್ಟ.
ಯಾರು ಹೇಳಿದ್ರು ಕೇಳೋ ಮಗಳಲ್ಲ. ಅಲ್ಲಿ ತನ ನಾನು ಕುಳ ತಿನ್ನಂಗಿಲ್ಲ. ನಾನು ಕಾಲೇಜ್ ಕಳಿಸ್ಲಿಲ್ಲ ಹೊಟ್ಟೆ ಕೂಳಲ್ಲ, ನೀರು ಮುಟ್ಟೋದಿಲ್ಲ, ಮಲ್ಕೋತಾನ ಹೆಂಗ? ನಡ್ರಿ ನಾನು ರೂಮ್ ಬಿಟ್ಟ.
ನೋಡ, ಇಷ್ಟು ಮಾತಾಡಕತ್ತು ಹೋಗಿ ಹೆಂಗೆ ಮಕ್ಕೊಂಡ್ಲಕ್ಕಿ. ಒಂದೀಟ್ರ ತಂದೆ ತಾಯಿ ಅನ್ನೋದು ಗೌರವ ಐತನಕ್ಕಿಗೆ? ಎಲ್ಲ ಬಿಟ್ಟ ನಿಂತಾಳ. ನಡಿ ಹೊರಗೆ ನೀಲಿ.
ನಡೀರಿ, ಆಕಿದು ಸಾಕು ಮುರಿಲಿ ನೋಡೋಣ ನಡೀರಿ. ಆಕೆ ಎಷ್ಟೊತ್ತನ ಊಟ ಬಿಟ್ಟು ಮಕ್ಕೋತಾಳ ಅಂತ ನಾವು ನೋಡೋಣ. ಒಂದು ನೀರಲ್ಲ, ಒಂದು ಬಾಟ್ಲಿ ಹನಿ ನೀರನ್ನು ತಂದು ಇಲ್ಲಿ ಇಡೋದು ಬೇಡ. ಏನು ಮಾಡ್ತಾಳ ನಾನು ನೋಡ್ತೇನೆ. ಅಯ್ಯವ್ವ, ಏನೋ ಸಿಟ್ನ್ಯಾಗ ಅನ್ನಿ, ಏನು ಉಪವಾಸ ಇದ್ರ ಹೆಂಗ? ಈಕೆನ ತಂದು ತೋರಿಸ್ತಾಳಲ್ಲ ಅನ್ಕೊಂಡಿನಿ, ಆರ್ ತಂದು ತೋರಿಸಿ ಬಿಟ್ಲಲ್ಲ ಈಕಿ. ಏನು ಮಾಡೋದೀಗ ಈ ಸೀರೆನ? ಅಯ್ಯೋ ದೇವ್ರೆ, ಉಪವಾಸ ಹೆಂಗಿರ್ಲಿ? ಈ ಹೊಲ ಸೀರೆನ ಇಲ್ಲೇ ಹೋಗೋದೋದ್ಲು.